ಹಿಂಗ ಇರಬೇಕು, ವ್ಯವಸ್ಥೆ ಬದಲಾವಣೆ ಆಗಬಾರದು. ಸಿಸ್ಟಮ್ ಚೇಂಜ್ ಆಗಿಬಿಟ್ರೆ ಗೌರವ ಘನತೆ ಬಾವ್ಯಾಗ ಬಿದ್ದಂಗ ಆಕೈತಿ, ಬಾವ್ಯಾಗ ಬಿದ್ದಂಗ ಆಕೈತಿ.
ಗೌಡ್ರ
ಯಾರು ಅಮರೇ, ಎಲ್ಲಿ ಹೋಗಿದ್ ನೀನ?
ಹಿಂಗ್ಯಾಕೆ ಕುಂತೀರಿ ಅಂತ
ಹಿಂಗೆ ನೀವು ನೀವು ಏನು ಆಗಿಲ್ಲ ನೋಯಪ್ಪ. ಅಲ್ಲಲ್ಲಿ ಕುಲಕರ್ಣಿ ಅವ ಏನಂದ? ನಿನ್ನ ಮಗಳ ಬಸುವಿ ಬಿಡು ಅಂದ, ನಿನ್ನ ಮಗಳ ಬಸುವಿ ಬಿಡು ಅಂದ. ನಿನ್ನ ಹೊಟ್ಟು ಎಲ್ಲೇನ?
ಆಕೈತ್ರಿ. ಹಲ್ಕಟ್ಗಿರಿ ಕೆಲಸ ಮಾಡಾಕತ್ತೇವೆ ಅಂದ್ಮೇಲೆ ಸ್ವಲ್ಪ ಹೊಟ್ಟೆ ಉರಿ ಆಕೈತಿ.
ನೀನು ಹಲ್ಕಟ್ಗಿರಿ ಅಂತೀಯಲ್ಲೋ.
ಯಾಕ ಅಂತಂದ್ರ
ಹಾ
ನಾವು ಸುದ್ದಿದ್ದಾಗ ಮತ್ತೊಬ್ರು ಸುದ್ದ ಇರ್ಬೇಕು ಅಂತ ಹೇಳಕ್ ಆಗಲ್ರಿ. ನಾವು ನಾವು ಸುದ್ದ ಇರೋದಲ್ಲ, ಮತ್ತೊಬ್ರು ಸುದ್ದ ಇರು ಅಂತ ಹೇಳಕ್ ಬರಲ್ಲ, ಬರೋದಲ್ಲ.
ಹಾ ಹೌದು
ಆ ವ್ಯವಸ್ಥೆ ಸರಿ ಇಲ್ಲ. ಅದನ್ನ ನೀವು ತಲೆಗೆ ಹಚ್ಕೊಂಡು ಆ ಇಷ್ಟು ಮಾನಸಿಕ ಆಗಿ ಅಬಾ ಬಾ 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 ಬಾ.
ಕುಲಕರ್ಣಿ, ನನ್ನ ಪ್ರಾಣದ ಪ್ರಶ್ನೆ ಐತಿ ಅದ್ರಾಗ.
ಹೌದ್ರಿ,
ನಾನು ಹೋಗಿ ಪ್ರಾಣ ಇಟ್ಕೊಳಕ್ ನಾ ತಯಾರಿಲ್ಲ.
ಹೌದೌದು
ನೀ ಏನು ಮಾಡ್ತೀಯ, ಹೆಂಗ್ ಮಾಡ್ತೀಯ?
ಹೌದ್ರಿ. ನಮಗೂ ಅನ್ಸೈತಿ
ಆ ಮಲ್ಲನ್ನ ಮಾತ್ರ ಮುಗಿಸೇ ಬಿಡಬೇಕು,
ಮುಗಿಸೇ ಬಿಡನ. ಚೊಣ್ಣ ಹಾಕ್ಯಣಕ್ ಬರ್ದ ಹುಡುಗ, ಸುಂಬಳ ವರ್ಷಣಕ್ ಬರ್ದ ಹುಡುಗ ನಮಗ ಅಂದಾನ ಅಂದ ಮೇಲೆ ನಾವು ಅವ್ನ್ ಬಿಡ್ಬೇಕಾಕತ್ತೆ.
ಬಿಡಬಾರದು.
ಹಾ,
ಏನು ಮಾಡ್ತೀಯ ಮಾಡ.
ಸಿಟ್ಟಿನ ಕೈಯಾಗ ಬುದ್ಧಿ ಕೊಡಬಾರ್ದ್ರಿ ಯಾವಾಗ್ಲೂ.
ಹಾ, ಕೊಟ್ರ
ಮೂಗ್ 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 ಯಾರ್ದ್ರಿ? ಮೂಗ್ ನಮ್ದು ಹೋಗತಿ.
ಅಪ್ಪರೇ
ಯಾವ
ಸರಿಯಾ ಬಂದ್ ನೋಡು.
ನಾನ್ರಿ ಕರಿಯ
ಏ ಬಾರಲೆ ಬಾ,
ಮತ್ತೆ ಇವನ್ನ ಹಿಡೇನ್ರಿ ಈ ಸರ ಬರೋಬ್ಬರಿ ಕುದುರಿ ಹೇಳ್ರಿ, ಅದಕ್ಕೂ ಒಪ್ಲಿಲ್ಲ ಅಂದ್ರೆ ಆನೆ ಹೇಳ್ರಿ.
ಹಿಡ್ಕ ಹಿಡ್ಕ. ಹಾ ಹೇಳ್ತಾನೆ ಹೇಳ್ತಾನೆ.
ಗೌಡ್ರ, ಅದು ಮನಿ ಪಟ್ಟ ಕೊಡ್ರಿ ಅಪ್ಪ.
ಹಾ
ಈ ಎರಡು ಸಲ ಬಂದು ಹೋದೆ
ಲೇ, ಯಾಕೆ ಪಟ್ಟ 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 ಅಂತ ಸಾಯ್ತೀರಿ? ರಾಜನ ಪಟ್ಟಾನ ಕೊಡ್ತಾನೆ. ನಮ್ಮ ಕುಲಕರ್ಣಿಯರು ಏನೋ ಒಂದು ಕೆಲಸ ಹೇಳ್ತಾರ, ಕೇಳ. ಹೇಳ ಕುಲಕರ್ಣಿ, ಬಡ ಬಡ ಹೇಳ.
ನೋಡಪ್ಪ, ಟೈಮ್ ಅಲ್ಲೋ ಟೈಮ್ ಆಗೈತೆ ಅಂದಾರ ಸಂಘಟಕರಿಗೆ.
ಅಲ್ರಿ ಕುಲಕರ್ಣರ.
ಬಡ ಬಡ ಮುಗ್ಸನ ಏನ ಮತ್ತೆ ಹೋಗಿ ಊಟ ಮಾಡಕತ್ತೈತಿ.
ಅಲ್ಲ ಮೊನ್ನೆ ಹೇಳ್ರಿ
ನನ್ನ ಮಾತು ಕೇಳಿಲ್ಲ. ಈಗ ಸದ್ಯ ಮನಿ ಪತ್ರ ಬೇಕು ಬೇಡ ನಿನ್ಗ?
ಬೇಕ್ರಿ, ಮತ್ತ ಅದ್ರ ಸಲುವಾಗಿ ಓಡಾಡಕ್ ಕುಂತೇನಿ.
ಹಾ, ಅದಕ್ಕ ನಾನೊಂದು ಕಿವ್ಯಾಗ ನಿನಗ ವಿಚಾರ ಹೇಳ್ತೇನೆ.
ಆತ್
ಹಾ, ಅದನ್ನ ನೀವು ಮಾಡ್ಬೇಕು.
ಮತ್ತೆ ಅಂತ ಕೆಲಸ ಹೌದಲ್ರಿ, ಅಲ್ಲ ಹೌದಲ್ರಿ?
ಯಾ ಅಂತದ್ದೇನಲ್ಲ, ನೀನೇನು ಸಿಗಾಕಣಂಗಲ್ಲ.
ಹಾ ಹಾ
ನಾವೊಂದು ಕಿವ್ಯಾಗ ಹೇಳ್ತಾನೆ, ಮತ್ತ ಅದನ್ನೆಲ್ಲ ಪಬ್ಲಿಕ್ ಮಾಡ್ಬೇಡ. ಕಬ್ಬೂರ್ ಕಂಟ್ರಿ ಕಂಬ್ರಿಪೇಟೆ ಅಂತ ಕುಡುದು ಕುಡುದ್ ನಿಷೇಧಾಗ ಅಲ್ಲಿ ಇಲ್ಲಿ ಒದರ್ಬೇಡ, ತಿಳಿತಾ?
ಮತ್ ನಾವ್ ಅಲ್ಲೇ ಹೋಗೋದ್ರಿ, ಮತ್ ಬೇರೆ ಎಲ್ಲಿ ಸಿಗತ್ ನಮಗ?
ಜಾಸ್ತಿ ಕುಡಿಬೇಡ ಅಂದೆ.
ಹಾ ಹೇಳ್ರಿ.
ಅಯ್ಯಪ್ಪ, ಮಲ್ಯ ಮನೆಗೆ ಬೆಂಕಿ ಹಚ್ಚದ.
ಇಲ್ಲ ಒಂದೇವ ಎಷ್ಟು ಬಾಯಿ ಮಾಡಿ ಹೋದಿರ್ತಾನ.
ಇದು ಆಗದಲ್ರಿ ಕೆಲ್ಸ, ಇದು ಆಗದಲ್ಲ. ಅಯ್ಯಪ್ಪ, ಎಂತ ಕೆಲ್ಸ ಹೇಳ್ತೀರಿ?
ಲೇ ಕರಿಯ, ಮನುಷ್ಯ ಮನಸ್ಸು ಮಾಡಿದ್ರೆ ಆಗ್ಲಿದ್ದ ಯಾವ್ದೈತಲಿ ನೋಡು. ನಿನಗ ಹಿಂದೆ ಒಂದು ಚಕಡಿ ಜೊತೆ ಎತ್ತು ಕೊಡ್ತಾನೆ ಅಂತ ಹೇಳಿದ್ನಲ್ಲ, ಒಂದ್ ಎಕರೆ ಹೊಲ ಕೊಡ್ತಾನೆ ಅಂತ ಹೇಳಿದ್ದೆ.
ಹಾ,
ಈಗ ಇನ್ನೂ ಎರಡು ಎಕರೆ ಕೊಡ್ತಾನೆ, ಒಟ್ಟು ಮೂರು ಎಕರೆ ಹೊಲ.
ಮೂರ್ ಎಕರೆ ಆತ್ರಿ,
ಹೋದ ಸಲ ಇಪ್ಪತ್ತು ಸಾವಿರ ಕೊಡ್ತಾನೆ ಅಂತ ಹೇಳಿದ್ನಲ್ಲ, ಮತ್ ಇಪ್ಪತ್ತು ಸಾವಿರ ಸೇರಿಸಿ ನಲವತ್ತು ಸಾವಿರ ಕೊಡ್ತೇನೆ.
ನಲ್ವತ್ ಸಾವಿರ.
ಅದು ಅಲ್ದನ ಬಾಯಿಲಿ ನಿನಗೊಂದು ಕುದುರೆ ಕೊಡಿಸ್ತೇನೆ. ಕುದುರೆ ಕುದುರೆ
ಕುದುರೆ ಯಾಕ್ರಿ?
ಹತ್ಕೊಂಡು ತೋಟ ನೋಡಾಕ ಹೋಗಾಕ
ಯಪ್ಪ, ಕುದುರೆ ಕೊಡಿಸ್ರಿ, ಏನಾರ ಕೊಡಿಸ್ರಿ, ಆದ್ರೆ ಈ ಕೆಲಸ ಮಾಡಕ್ ಹೋಲ್ರಿ ಅಪ್ಪ, ನಾ ಈ ಮಾಡಕ್ ಹೋಲೆ
ನೋಡಲು ವಿಚಾರ ಮಾಡಿ ಮಾತಾಡು.
ಇಲ್ರಿ.
ಹೋದ ಸಲ ಎಂಟನೇ ಕಡ್ಡಿ ಪೆಟ್ಟಿಗೆ ಮಾತಾಡ್ತು, ಈ ಸಲ ಮಾತಾಡ್ತೈತಿ. ನೀವು ಒಪ್ಪಿಗೆಂತೀಯ ವಲ್ಯ?
ಅಲ್ರಿ, ನೀವ್ ಹೇಳಿದ್ದಕ್ ಮಾಡಿದ್ನಲ್ರಿ, ಉಗಿಸ್ಕೊಂಡ್ವಿ.
ಆತು, ಇದನ್ನು ಮಾಡು.
ಏ ಅವಾಗ ಹೇಳ್ತಾವ ತಗೋರೋ ಮರ, ನಾವ್ ಹಿಂದಿರ್ತವಿ, ಯಾಕೆ ತಲೆ ಕೆಡಿಸ್ಕೊಂತಿ?
ಯಾರ್ ನಾವ್ ಬೆಂಕಿ ಹಚ್ಚಿ ಏನ್ ನಾನು ಎದ್ರಾಗ ಹೋಗ್ತೇನೆ, ನೀವ್ ಹಿಂದಿರ್ತೀರನು ಹೊರಕ?
ಅಲ್ಲೋ ಕುದುರೆ ಕೊಡಿಸ್ತೇವೆ ಅಂದಾರ.
ಆ
ಲೇ ಕರಿಯ, ನೀನು ಕೆಲಸ ಮಾಡಿದ್ರ ಸರಿ, ಮಾಡ್ಲಿಲ್ಲ ಅಂದ್ರೆ ನಿನ್ನ ಹೆಂಡತಿ ನನ್ನ ಮಂಚದಾಗಿರ್ತಾಳೆ, ನಿನ್ನ ಮಗಳು ನಮ್ಮ ಕುಲಕರ್ಣಿ ಮಂಚದಾಗಿರ್ತಾಳೆ. ನಿನ್ನ ಗುಡಿಸಲ ಸುಟುಗಂಡು ಸರ್ವನಾಶ ಆಗಿ ಹೋಗತಿ.
ಆಕತಿ.
ಏನ್ ಹೇಳಾಗುಂತೀರಿ ಗೌಡ್ರ?
ಇದ್ರ ಮೇಲೆ ನಿನಗ್ ಬಿಟ್ಟು ವಿಚಾರ.
ಏನ್ ಹೇಳಾಗುಂತೀರಿ ಗೌಡ್ರ? ಅಲ್ರಿ
ಏ ಮುಂಡ ರೆಂಡೆದ್ದೆ ರೆಂಡ್ ಮುಂಡೆದ್ದೆ ಬಾರಿ ಬಾರಿ. ಕುದುರೆ ಬೇಡ ಅಂದ್ರ ಆನಿನೂ ಕೊಡಿಸ್ತಾರ. ಆನಿ ಲದ್ದೆ ಆಗ್ತತಲ್ಲ, ರಟ್ಟಿನ ಫ್ಯಾಕ್ಟ್ರಿಗೆ ಹೋಗತ್ತದ. ಆದ್ರ ಗೊತ್ತೈತೆ.
ಅಲ್ರಿ ಕುಲ್ಕರ್ಣರ, ಆನಿ ಲದ್ದಿ ಏನ್ ಮಾಡ್ಬೇಕ್ರಿ? ಈ ಮನಿ ಬೆಂಕಿ ಹಚ್ಚಿ ನಾ ಜೈಲಿಗೆ ಹೋದ್ರ ನನ್ನ ಬಿಡ್ಸಾರ ಯಾರ್ರಿ? ನನ್ನ ಹೆಂಡತಿ ಮಕ್ಕಳ ಗತಿ ಏನ್ರಿ?
ಹಾ, ಅವಾಗ ಅವಾಗ ನಾವೆಲ್ಲ ಇರ್ತಾವ ತಗ, ಅವಾಗ ಇರ್ತಾವಿ. ನಮ್ಮ ಕೈಯನ್ ಹುಡುಗನ ನಾವು ಬಿಡೋದಲ್ಲ. ಸುಮ್ಮನೆ ಒಪ್ಗೆ ಯಾಕೆ ತಲೆ ಕೆಡಿಸ್ಕೊಂತಿದಿ? ಆ ಗೌಡ್ರು ಊರಿಗೆ ತಂದಿದ್ದಂಗ ಅದಾರ, ತಂದಿನ ಹೇಳ್ಕೊಂಡು ಹೋಗ. ಆದ್ರೆ ಎಲ್ಲಿ ವಿಚಾರ ಸುದ್ದಿನ ವಿಚಾರ ಮಾಡಬೇಡ.
ಗೌಡ್ರು ಏನ ಕೊಡ್ತೀನಿ ಅಂದ್ರ ಅದನ್ನು ಇಲ್ಲ. ಮೊನ್ನೆ ಬುದ್ಧಿ ಹೇಳಿ ಕೆಲಸ ಮಾಡಿಸ್ಕೊಂಡ್ರೆ ನಮ್ಮನ್ನು ಉಗಿಸಿ ಬಿಟ್ರು. ಮತ್ ಈಗೇನ
ಈಗ ಒಪ್ಪಿಗೆ ಐತಿ ಅಂದಂಗ ಆತ.
ಏ ಕುಲಕರ್ಣಿ
ಅಲ್ರಿ ಕೊಟ್ರೆ ಒಪ್ಕೊಂತೀವಿ, ಇಲ್ಲ ಅಂದ್ರೆ ಇಲ್ಲ. ಓದ್ ಬೇಕಾದಾಗ
ಕೊಡ, ಕೊಡ ಪಾಪ, ನೀನು ಹಂಗ ಮಾಡ್ತಿ.
ಅಲ್ಯಾ ಮಾರಾಯ, ಹಿಡಿಯ ಇಲ್ಲೇ ಹೊಸ ನೋಟ ಐತಿ ಹಿಡಿಯಿಲೆ.
ಇಸ್ಕರ್ಲೆ ಕರಿ, ಇಸ್ಕ ಕೊಡು ಕೊಡು ಕುಲಕರ್ಣಿ. ಆದ್ರೆ ಕೆಲಸ ಮಾತ್ರ ಪಕ್ಕಾ ಆಗ್ಬೇಕಲೇ ಕರಿಯ, ಯಾರಿಗೆ ಸುದ್ದಿ ಆಗಬಾರದು.
ಕಾಣಿಸ್ಬೇಡ ಯಾರಿಗೆಲ್ಲ.
ಅಲ್ರಿ ಗೌಡ್ರ, ಮತ್ ಪೊಲೀಸರು ಬಂದ ನನ್ನ ಹಿಡ್ಕೊಂಡು.
ಮಿನಿಸ್ಟರ ಗೌಡನ್ ಕಿಸೆದಾಗ ಅದಾರ, ನೀ ಯಾಕೆ ತಲೆ ಕೆಡಿಸಿಂತಿಲೆ?
ನೀ ಯಾಕೆ ತಲೆ ಕೆಡ್ಸಿದ್ದಿ? ಹೋಗ್ಬಾ ಹೋಗ್ಬಾ.
ಆತ್ರಿ, ಬೆಂಕಿ ಹಚ್ತೀನಿ.
ಹಾ,
ಏಯ್
ಮತ್ತೆ ಚಕ್ಕಡಿ
ಚಕಡಿ ಕೊಡ್ತಾನೆ, ಎತ್ತು ಕೊಡ್ತಾನೆ, ಕುದುರಿಲ್ಲ ಅಂದ್ರೆ ಆನಿ ಕೊಡ್ತಾನೆ. ನೋಡು, ಆನಿ ಲದ್ದಿ ಮಾರದು ರೊಕ್ಕ ಎಣಸದು, ಆನಿ ಲದ್ದಿ ಮಾರದು ರೊಕ್ಕ ಎಣಸದು. ಮಾರಲೆ ನಿನ್ ಲದ್ದಿನ.
ಇಪ್ಪತ್ ಸಾವಿರ, ಕುದುರೆ ನಲವತ್ತಾಗೈತಿ, ನಲವತ್ತಾಗಂತಾರ.
ಹಾ, ನಲವತ್ತು ನಲವತ್ತು ಸಾವಿರ. ಹಾ, ಚಕ್ಕಡಿ ಒಂದ್ ಜೊತಿ ಎತ್ತು, ಮೂರ್ ಎಕರೆ ಹೊಲ.
ಕುದುರೆ ಚಕ್ಕಡಿ ಒಂದ್ ಜೊತೆ ಎತ್ತು, ಮೂರ್ ಎಕರೆ ಹೊಲ. ಏ ಆ ಬೇಕಾದಲ್ಲಿ. ಆದ್ರೆ ಗೌಡ್ರ ಧೈರ್ಯ ಬರಂಗಿಲ್ಲ ನೋಡ್ರಿ ಇಷ್ಟೆಲ್ಲ.
ಹಾ, ಧೈರ್ಯಕ್ಕೆ ಕುಡಿಯಾಕ ಕೊಡ್ತಾನ ತಗೊಳ್ಳು, ಕುಡಿದು ಹೋಗಿ ಧೈರ್ಯ ಮಾಡ,
ಅದು ಬೇರೆ ಬೇಕನ?
ಮತ್ತೆ
ಕೊಡು ಕೊಡು.
ಹೊಸದ್ ಕೊಡ್ಲೆ.
ಏ ರೊಕ್ಕ ಬ್ಯಾಡ್ರಿ, ರೊಕ್ಕ ಏನ್ ಮಾಡ್ತೀರಿ ನೀವು?
ಹ
ಮತ್
ಅದು ಅದು ನೀವು ನೀವು ಕುಡಿತೀರಲ್ಲ ದೊಡ್ಡದು.
ಹಾ, ಏ ಆತ್ ನಡಿ, ನಮ್ಮ ಮನ್ಯಾಗ ಐತಿ ಕೊಡ್ತೇವ್ ನಡಿಲೆ,
ಆ ಗೌಡ್ರು ತಗೊಳಲ್ಲ ತಗೋದಿರ್ತಾರ. ಹ
ಕೊಡ್ರಿ ಕೊಡ್ರಿ,
ಕೊಡ್ತೇವಿ. ಒಟ್ಟು ಕೆಲಸ ಮಾಡ್ಬೇಕು.
ಆ ಹಕ್ಕಿ ಹಕ್ಕಿ ಮನ್ಯಾಗ ಇರ್ತಾನೆ, ಹಕ್ಕಿ ಮನ್ಯಾಗ ಇರ್ತಾನೆ ತಗೋ.
ನೀವು ಕೊಟ್ಟು ಬಿಡ್ರಿ, ಹೆಂಗ ಹೊಕ್ಕೇನಿ ಹೆಂಗ ಆಕತ್ತೆ ಕೆಲಸ ಅದ.
ಆತು ಅವ್ರು ಕೊಡ್ತೇವ್ ನಡಿಯ,
ಅಲ್ಲಿ ಹೋಗಿ ಕುಂದ್ರಲ್ರಿ.
ಕುದ್ಗ ನಡಿ.
ಆತ್ರಿ.
ಕರಿಯತ್ತ ಕಾಳಿಂಗ ಬಿಳಿಯತ್ತ ಮಾಲಿಂಗ.
ಕುಲಕರ್ಣ್ಯರ ಏನು ಚಂದ ಕೆಲಸ ಮಾಡಿದ್ರಿ.
ಹ್ಮ್ ಮತ್ರಿ ಹಾ
ನಾನು ಊರ್ನ್ಯಾಗ ಹೋದ್ಕ ಕೊಡ್ಲಿ ತಗೊನ್ನಾಕತ್ತಿದ್ದೆ.
ಮತ್ತ
ಅವ್ರ ಜನ ಅವ್ರನ್ನ ಹಾಳು ಮಾಡಬೇಕು, ಪೊಲೀಸ್ ಸ್ಟೇಷನ್ಗೆ ಹೋದ್ರು ಆ ಮಕ್ಕಳ ಹೋಗ್ಬೇಕು, ನಾವು ಮಾತ್ರ ಮತ್ತು ಚಂದಾಗೆ ಇರಬೇಕು.
ಇರಬೇಕು.
ವ್ಯವಸ್ಥೆ ಅಂದ್ರೆ ಇದು.
ಹ್ಮ್
ನಡ್ರಿ ಹೋಗೋಣ, ಇದ ಸಂತೋಷದಾಗ ಸ್ವಲ್ಪ ಸುರುಕಿನ ನಡ್ರಿ.
ಹೋಗಣ ಬರ್ರಿ. ಹ್ಮ್ ನಮಗೂ ಹಳೆ ಕುಡ್ದು ಕುಡ್ದು ಚಲೋ ಇದಾಗೈತ್ರಿ, ಬೇಜಾರ್. ಹೊಸ ಕೊಡ್ಬರ್ರಿ.
ಯಾಕ ಭಾಳ ಹೊಟ್ಟೆ ಮುರಿಯಾಕತೈತಿ, ಹೊಟ್ಯಾಗು ಸಂಕಟ ಭಾಳ ಆಗಕತ್ತೈತಿ. ಹೊರಗಡೆನಾರ ಹೋಗಿ ಬರ್ತಾನೆ. ಯಾಕ ಕೆಟ್ಟ ಕೆಟ್ಟ ಕನಸು ಬೀಳಾಕತ್ತಾವು.
ಯಪ್ಪ ಗಾತಾತು, ಯಪ್ಪ ಗಾತಾತಪ್ಪ.
ಸಮಾಧಾನ.
ನೋಡ್ದೇನಪ್ಪ, ನೋಡ್ದೇನು ಈ ಸಮಾಜ ನಮ್ಮನ್ನ ನಡೆಸ್ಕೊಳ್ಳೋ ರೀತಿನ. ಅಲ್ಲಪ್ಪ, ಹಿಂಗಪ್ಪ ಈ ಸಮಾಜ ನಮ್ಮ ಜಗತ್ತಿಗೆ ಒಳ್ಳೇದು ಮಾಡಕ್ ಹೊಂಟ, ಜೀತ ಮುಕ್ತಿನ ಹೊಂಟ ಅಬ್ರಹಾಂ ಲಿಂಕನ್ನ ಗುಂಡಿಟ್ಟುಕೊಂಡ್ರು ಈ ಜನ.
ಕೃಷ್ಣ ಯಾಕಲೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟು ಬಾಪೂಜಿನ ಹಾಡ ಹಗಲನ ಕೊಂದ್ರಲಿ ಇದ ಅಲ್ಕಟ್ಟ ಜನ.
ಯಪ್ಪ, ಒಳ್ಳೇದ್ ಮಾಡಕ್ ಹೊಂಟ ಯೇಸು ಕ್ರಿಸ್ತನ ಸಿಲುಬಿಗೇರಿಸಿದ್ರು ಇದ ಜನ.
ಮೂಢನಂಬಿಕೆ ಸಾಕೊಂಡು ನಿನ್ನ ಸುಟ್ರಲ್ಲಿ, ನಿನ್ನ ಸುಟ್ರು.
ಸುಟ್ರಪ್ಪ, ಜೀವಂತ ಸುಟ್ರು. ಆ
ತಮ್ಮ ಮಲೇಸಿ
ಯಪ್ಪ, ಯಪ್ಪ, ಅಲ್ಲಿ ನೋಡಲ್ಲೇ ಅವ್ವ ನನ್ ನೋಡಿ ನಗಾಕತ್ತಾಳ. ನಗು ಬೇಯವ್ವ ನಗು, ನಿನ್ನ ಮಗನ್ ನೋಡಿ ನಿನಗೆ ನಗಿ ಬರಕತ್ತಲ್ವಾ? ಯಾಕಂದ್ರ ನೀ ಗೆದ್ದಿ ಬೇಯವ್ವ, ನೀ ಗೆದ್ದಿ. ಆ ನಿನ್ನ ಕೈ ತುಂಬಾ ಹಸಿರು ಬಳಿ ಇದ್ವು, ನಿನ್ನ ಕೊಳ್ಳಾಗ ನಮ್ಮಪ್ಪ ಕಟ್ಟಿದ ತಾಳಿತ್ತು, ನಿನ್ನ ಹಣಿ ಮ್ಯಾಗ ನಮ್ಮಪ್ಪ ಇಟ್ಟ ಕುಂಕುಮ ಇತ್ತು. ನೀ ಮುತ್ತೈದೆ ಆಗಿ ಶಿವನ ಪಾದ ಸೇರ್ದೆ, ಗೆದ್ದಿ ಬೇವಾ ನೀ ಗೆದ್ದಿ. ಆದ್ರೆ ನಿನ್ನ ಮಗ ಒಬ್ಬ ಗಂಡಸಾಗಿ ಹುಟ್ಟಿ ಒಂದು ಹೆಣ್ಣಿನ ಮಾನ ಕಾಪಾಡ್ದಾಗ ಆಗದನ, ಒಂದು ಹೆಣ್ಣಿನ ಮಾನ ಕಾಪಾಡಕ ಆಗದನ ಸೆಂಡನಾಗಿ ಬರ್ತಿದ್ದೀರಿ ಬೇಯವ್ವ, ಸೆಂಡನಾಗಿ ಬರ್ತಾ ಇದ್ದೀನಿ. ಆ ಅಪ್ಪ
ಮಲ್ಲೇಸಿ,
ಯಪ್ಪ, ಯಪ್ಪ, ನಾವು ನಾವು ಹೋಗ್ತೇನೆಪ್ಪ, ನಾವು ಹೋಗ್ತೇನೆ ಯಪ್ಪ.
ನಂದೊಂದು ಮಾತು ನಡೆಸಿಕೊಡ್ತಿದ್ದಿ.
ನಡೆಸ್ಕೊಡ್ತಾನಪ್ಪ, ನಡೆಸ್ಕೊಡ್ತಾನೆ,
ಯಪ್ಪ, ನಮ್ಮೂರಿಗೆ ಬಂದಂತ ಈ ಮೂಢನಂಬಿಕೆ ನಿಲ್ಲಿಸಿ ನಮ್ಮ ಗಂಗಾನ ಮಾನನ ನೀನ ಕಾಪಾಡ್ಬೇಕಪ್ಪ, ನೀನ ಕಾಪಾಡ್ಬೇಕು. ವಚನ ಕೊಡಪ್ಪ.
ಕೊಡ್ತಾನ್ಲೇ ತಮ್ಮ. ನನ್ನ ಜೀವನಾದ್ರೂ ಕೊಟ್ಟ ಅಕ್ಕಿ ಮಾನ ಕಾಪಾಡೇ ಕಾಪಾಡ್ತಾನೋ.
ಕಾಪಾಡ್ತೀಯಲ್ಲ ನಮ್ಮ ಗಂಗಾ ಮಾನ ಕಾಪಾಡ್ತೀಯಲ್ಲ ಯವ್ವ. ನಾ ಬಂದೆ ಬಂದೆ.
ಮಲ್ಲೇಸಿ ಹೋದೆನ್ಲೇ
ಛೇ,
ಮಲ್ಲೆ.
ಏ ರಾಮಜ್ಜ, ಮನೆಗೆ ಬೆಂಕಿ ಎತ್ತಿದ್ದೆ ಅಂತ ಯಾಕೆ ಹೇಳಿಲ್ಲೋ ನೀನು? ಸ್ವತಃ ನಾನು ಬಂದು ನೀರು ಹಾಕ್ತಿದ್ದೆ. ಓಟು ಬೆಂಕಿ ಆರ್ಸಕ್ ನನ್ನ ಮನೆ ನಾಳೆಲ್ಲ ಕಳಿಸ್ತಿದ್ನಲ್ಲೋ.
ಎಲ್ಲ ಫೈರ್ ಮಷೀನಾರ ಕಳಿಸ್ತದ.
ಏನಾಗಿ ಬೆಂಕಿ ಹತ್ತು ಏನು? ಎಂತ ಒಳ್ಳೆ ಹುಡುಗಿತ್ನಲ್ಲೋ ಪಾಪ. ಸತ್ತು ಹೋಗಿಬಿಟ್ಟ, ಸತ್ತು ಹೋಗಿಬಿಟ್ಟ.
ಭಾಳ ಚಲೋ, ಭಾಳ ಚಲೋ.
ಭಾರಿ ಕೆಟ್ಟ ಅನಿಸ್ತೈತಿ.
ಪಾಪ ಪಾಪ.
ಅಂದಂಗ ಯಾರು ಬೆಂಕಿ ಹಚ್ಚಿರ್ಬೇಕು?
ನಮ್ಗ ಗೊತ್ತಿಲ್ರಿ.
ಏ ಪೊಲೀಸ್ ಇನ್ಸ್ಪೆಕ್ಟರ್, ನಮಸ್ಕಾರ
ಫೋನ್ ಹಚ್ಚಿದ್ರಲ್ಲ.
ಬರ್ರಿ ಬರ್ರಿ.
ಸರ್, ನಮಸ್ಕಾರ.
ನಮಸ್ಕಾರ.
ಬರ್ರಿ ಸರ್, ಬರ್ರಿ.
ಏ ಅಜ್ಜ, ಏನಾಗೈತಿ ಅವಂಗ?
ಯಪ್ಪ, ನಾ ಹೇಳಿದ್ರೆ ನೀವು ನಂಬಂಗಿಲ್ರಿ, ನಂಬಂಗಿಲ್ಲ. ನನ್ನ ಮಗನ್ನ ನನ್ನ ಮಗನ್ನ ಇವ್ರ ಹಾಡಾಗಲ ಸುತ್ತಾರ್ರಿ, ಇವ್ರ.
ಯಾರ ಮೈ ಮೂರ್ತಿ ಖಬರ್ ಐತಿ ಅಲ್ಲಲೇ ಮುದಿಯ?
ಏ ಊರ್ ಗೌಡ್ರವ್ರು ಎದೆ ಹೆಂಗ್ ಹಿಡಿತೆ? ನಾವ್ ಅದೇ ಎಂಕ್ವೈರಿ ಮಾಡ್ತೇವೆ.
ಸರ್ ನಾನು ನಿನ್ ರಾತ್ರಿ ನಮ್ಮ ಹಿತ್ತಲ್ದಾಗ ಶೇಂಗಾ ಒಡ್ಸಾಕತ್ತಿದ್ದೆ.
ಹೇಳ್ರಿ. ಹಾ
ಶೇಂಗಾ ಸೊಪ್ಪು ಒಡ್ಸಬೇಕಾರ ಅವ ನಮ್ಮ ಕರಿಯಾದ ನೋಡ್ರಿ, ನಮ್ಮ ಮನೆ ದುಡಿಯಕ ಆಳ.
ಹಾ ಕರಿಯಾರ್ರಿ.
ಅವ ಮಗ ಬೀಡಿ ಹಚ್ಕೊಂಡು ಇವ್ರ ಮನೆ ಕಡೆಕ ಬಂದ.
ಹಾ
ಬಹುಶಃ ಅವನ ಏನ್ರ ಬೆಂಕಿ ಇಟ್ಟಿರ್ಬೇಕು ನೋಡ್ರಿ.
ಹೌದ್ರ?
ಹೌದೌದು, ಹಾಕ್ರಿ ಸುಳ ಮಗನ, ಹಾಕ್ರಿ. ಆಗಿದ್ದಂಗದ ಮಗ ಲದ್ದಿ ಹಾಕಿದ ಮಠ ಬಾರಸ್ರ ಅವನು.
ಗೌಡ್ರೆ, ನಾನಾಗ ಹೊರಗಡೆ ಹೊಂಟಿದ್ನಲ್ರಿ, ಹಿಡ್ಕೊಂಬಂದಾರ್ರಿ.
ಓ ಲೇ, ನಾನ ಸ್ವತಃ ನನ್ನ ಕಣ್ಣಾರೆ ನೋಡೇನಿ. ನೀ ಬೀಡಿ ಶೇಖಿ ಹೋಗಿ ಕಡ್ಡಿ ಗೀರಲ್ಲಿ ಯಾಕೆ ಒಗದಿರಬಾರ್ದು ಓ ಮಗನ?
ನಾನ್ ಯಾಕೆ ಮಾಡ್ಲಿ ರೀ ಗೌಡ್ರ, ನಾನ್ ಯಾಕೆ ಮಾಡ್ಲಿ?
ಏ ಕರೆ ಹೇಳ, ಕರೆ ಹೇಳ್ತೀಯ?
ಏ ಏ ಕುಲ್ಕರ್ಣರ, ನೀವರ ಹೇಳ್ರಿಪ್ಪ. ನಾನ್ ಹಚ್ಚಿನಂತಂದ್ ಗೌಡ್ರು ನನ್ನ ಮೇಲೆ ಸಂಶಯ ಪಡಾಕ್ ಕುಂತಾರಲ್ರಿ.
ಬೀಡಿ ಹಚ್ಕೊಂಡಿದ್ ಗೊತ್ತಿತ್ತಪ್ಪ, ಕೈಯಾಗ ಒಂದ್ ಚರ್ಗಿತ್ತು, ಚರ್ಗಿ ತಗೊಂಡ್ ಹೋಗಿದ್ದಿ.
ಏ ಬಿಡ್ರಿ, ನಾ ಕಳ್ಳಲ್ಲ.
ಏ ಕೊಳ್ಳಲ್ಲ, ಅಲ್ಲಿ ಸುಳ್ಳು, ಅಲ್ಲಿ ಮಾತಾಡಕಂತ ಸುಳ್ಳು ಏನ ಅವರೆಲ್ಲ?
ಯಾರ?
ಸಾಹೇಬ್ರೆ
ಏ
ನೋಡಲ್ಲಿ ಗೌಡ್ರು ಹೇಳಕಂತಾರ.
ಹೇಳ್ರಿ ಹೇಳ್ರಿ.
ಸಾಹೇಬ್ರೆ, ಏನೂ ಇಲ್ಲ, ನಮ್ಮ ಮನೆ ದುಡಿತಕ್ಕಂಥ ಹುಡುಗಿ ಕರಿಯ, ಇವೇನು ಅಂತ ಕೆಟ್ಟ ಅಂತ ನನಗನ್ಸಲ್ಲ.
ಹೌದು. ಹಾ
ಬಹುಶಃ ತಂದೆ ಮಗ ಮಲಗಿದಾಗ ಇವ ರಾತ್ರಿ ಒದ್ದಾಡ್ತಾನೆ, ಇವ ವಯಸ್ಸಾಗಿ ಚಿಮಣ ಉಳ್ಳಿ ಆಕಸ್ಮಿಕವಾಗಿ ಬೆಂಕಿ ಹತ್ತಿ ಆಕಸ್ಮಿಕವಾಗಿ ಸತ್ತಾನ ಅಂದು ಒಂದು ಕೇಸ್ ಮಾಡಿಬಿಡ್ರಿ.
ಹಾ ಹಾ ಹಾ
ಕೇಳಿ
ಆತ್ ಆತ್
ಆಮೇಲೆ ಐ ಬಿಗೆ ಹೋಗ್ಕಿರಲ್ರಿ, ಅಲ್ಲಿ ಹೋದ್ಮೇಲೆ ನಿಮ್ ಗೌಡ್ರ ಮನಿಗ್ ಬಂದ್ ಹೋಗ್ರಿ. ಏನ್ರಿ? ಹಾ
ಬರ್ಲಿ ರೀ.
ಏ ಬಿಡ, ಕುಳ್ಕಲ್ ಕುಲ್ಕರ್ಣರ ಏನ್ ಹೇಳ್ತೀರಿ ಬಿಡ.
ಏ ಹೊಡಿಬೇಡ ಬಿಡ್ರಿ ಸಾಹೇಬ್ರೆ, ಒಳ್ಳೆ ಮನುಷ್ಯ ಬಿಡ್ರಿ ಅವನು.
ಅಂತವಲ್ರಿ ಅವ. ಚರ್ಗಿ ತಗೊಂಡೋಗಿದ್ನ ಬಿಡ್ರಿ, ಅವನ್ ಬಿಟ್ಬಿಡ್ರಿ.
ವ್ಯವಸ್ಥೆ ಬದಲಿ ಮಾಡವ, ಇಡೀ ಸಿಸ್ಟಮ್ ಅನ್ನ ಚೇಂಜ್ ಮಾಡವ.
ಯಾವಾಗೂ ಈ ಇಂಥ ಗೊಡ್ಡ ಸಂಪ್ರದಾಯಗಳು ನಡೆದ ನಡೀತಾವು. ಅದಕ್ಕ ನಮ್ಮಂತರು ನಮ್ಮಂತರು ಎದಿ ಕೊಟ್ಟು ನಿಲ್ಲಬೇಕ್ರಿ, ಎದಿ ಕೊಟ್ಟು ನಿಲ್ಲಬೇಕು. ಅದಕ್ಕ ನಾನು ಇವತ್ತ ಹೋರಾಟ ಚಲೋ ಮಾಡೇ ಬಿಡ್ತೇನೆ. ಗಂಗಾನಂತ ಎಷ್ಟೋ ಮಂದಿ ಹೆಣ್ಮಕ್ಳ ಮಾನನ ನಾ ಕಾಪಾಡ್ತೇನೆ ಅಂತ ಮಾತು ಕೊಟ್ಟ ಕೊಡ್ತಾನ್ರಿ, ಕೊಟ್ಟ ಕೊಡ್ತಾನೆ.
ನಾಡದೇವಿ ಕಂಡೆ ನಿನ್ನ ಮಡಿಲಲ್ಲಿ ಅಂತ ದೃಶ್ಯ, ನೋವು ನಲಿವು ಸಮ್ಮಿಶ್ರದಲ್ಲಿ ಎದೆಯ.